ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ nano car ಸೇಲಿಗೆ ಬಂದು ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈ ಗಾಡಿಯವ್ರದ್ದು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ ಏನಕ್ಕಂದರೆ ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಆದಷ್ಟು ಈ nano car ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಂತ ಸ್ಕ್ರೀನ್ ಕೆಳಗಡೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್, ಅದೇ ಒಂದು ನ್ಯಾನೋ ಕಳಿಸಿದಂಗಿದ್ರಿ ಗಾಡಿಯಲ್ಲಿ.
ಹಾಂ, ಹೌದು, ನಾವೇ ಹಾಕಿರೋದು.
ಓಕೆ ಸರ್, ಮಾಡಲ್ ಎಷ್ಟದು?
2011.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಮೂರನೇ ಓನರು.
ಮೂರಾ?
ಹಾಂ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಅದು 42,000 ಏನೋ ಇರ್ಬೇಕು, 40ನೋ 42ನೋ ಏನೋ ಓಡಿರಬೇಕು.
ಓಕೆ ಸರ್, ಅದು ಯಾವುದದು ನ್ಯಾನೋದಲ್ಲಿ?
LX.
LXಾ?
ಹಾಂ.
ಓಕೆ ಸರ್, ಪೆಟ್ರೋಲ್ ಗಾಡಿ ಅಲ್ವಾ ಇದು?
ಇದು ಪವರ್ ವಿಂಡೋಸು, ಪವರ್
ಪೆಟ್ರೋಲ್ ಗಾಡಿ ಅಲ್ವಾ?
ಪೆಟ್ರೋಲ್ ಗಾಡಿ, ಪವರ್ ವಿಂಡೋಸ್ ಇದೆ.
ಹಾಂ ಹಾಂ.
ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
AC ಇದೆ.
ಓಕೆ.
ಹಾಂ.
ಓಕೆ, ಇದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್ ಈಗ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಕೊಬೇಕು.
ಹಾಂ, ಅಂದರೆ ಏನು ತೊಗೊಳೋರು ಕಟ್ಕೊಂಡು ಹೋಗ್ಬೇಕಾ ಅಥವಾ ನೀವೇನು ಕಟ್ಕೊಡ್ತೀರಾ?
ಇಲ್ಲ, ಅದು ಬಂದು ಕುತ್ಕೊಂಡು ಮಾತಾಡಿದ್ರೆ ಅದು ನಾವು ಕಟ್ಟೋದು ಇಲ್ಲ ಅವ್ರಿಗೆ ಇದು ಮಾಡೋದು ಮಾತಾಡೋಣ.
ಹ್ಞೂ ಹ್ಞೂ. ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಎಲ್ಲಿ?
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಟೈರು ಬ್ಯಾಕ್ ಚೆನ್ನಾಗಿದೆ, ಫ್ರಂಟು ಲೆಫ್ಟಲ್ಲಿ ಚೆನ್ನಾಗಿದೆ, ಬಲಗಡೆ ಸ್ವಲ್ಪ ಸೋದಿದೆ ಅಷ್ಟೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಗಾಡಿ ಕಂಡೀಷನು ಚೆನ್ನಾಗಿದೆಯಾ ಸರ್?
ಹಾಂ, ಚೆನ್ನಾಗಿದೆ, ಓಡಿಸ್ತಾ ಇದ್ದೀವಿ.
ಹಾಂ ಹಾಂ.
ಹಾಂ.
ಓಕೆ, ಗಾಡೀಲಿ ಡೆಂಟು ಸ್ಕ್ರ್ಯಾಚು ಏನಾದ್ರು ಟಿಂಕರಿಂಗ್ ವರ್ಕ್ಸ್ ಏನಾದರೂ ಇದೆಯಾ?
ಇಲ್ಲ, ಫ್ರಂಟಲ್ಲಿ ಸ್ವಲ್ಪ ಅದು ಅದೇನೋ ಬ್ಲ್ಯಾಕ್ ಥರ ಇದಿರುತ್ತಲ್ಲ ಲೆಫ್ಟಲ್ಲ, ಸ್ವಲ್ಪ ಹೋಗಿದೆ, ಅದು ಬಂದುಬಿಟ್ಟಿದೆ.
ಹ್ಞೂ. ಓಕೆ.
ಹ್ಞೂ.
ಸರಿ ಸರ್, ಗಾಡಿ ಇರೋದೆಲ್ಲಿ?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಅಲ್ಲೇನಾ ಅಥವಾ ಏನಾದರೂ ಅಕ್ಕಪಕ್ಕ?
ಇಲ್ಲೆಲ್ಲ ಟೌನೇ.
ಓಕೆ ಸರ್, ಏನು ಹೇಳ್ತೀರಿ ಗಾಡಿ ರೇಟ್ ಅದು?
ಅದು ನಾವು 68 ಬಂದರೆ ಕೊಟ್ಬಿಡೋಣ ಅಂದ್ಬಿಟ್ಟು.
68?
ಹಾಂ.
ಏನು ಅದೇ ಫೈನಲ್ಲ ಅಥವಾ ನೆಗೋಷಿಯಬಲ್ ಮಾಡ್ತೀರೋ?
ಇಲ್ಲ, ಬರಲಿ, ಪಾರ್ಟಿ ಬಂದರೆ ನೋಡ್ಕೊಂಡು ಕೊಟ್ಬಿಡೋಣ.
ಹಾಂ ಹಾಂ, ಓಕೆ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ?
ಯಾರು ಜಾಸ್ತಿ ಹೇಳೋದು ಕಡಿಮೆ ಮಾಡೋದು ಬೇಡ ಅಂದ್ಬಿಟ್ಟು ನಾವು ಒಂದೇ ಸರಿ ಏನಿದೆ ಅದು ಹೇಳ್ಬಿಡು.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಜಾಸ್ತಿ ಹೇಳೋದು ಇದೆ ಇದೆ.
ಸರಿ ಸರ್.